ಜುಗುಳ್ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಂಘದ ನೂತನ ಅಧ್ಯಕ್ಷರಾಗಿ ಅಣ್ಣಾಸಾಬ್ ಪಾಟೀಲ್, ಉಪಾಧ್ಯಕ್ಷರಾಗಿ ಶಿವಗೌಡ ಪಾಟೀಲ್ ಆಯ್ಕೆ. ಕಾಗವಾಡ ತಾಲೂಕಿನ ಜುಗುಳ್ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಅಣ್ಣಾಸಾಬ್ ಪಾಟೀಲ್ ಮತ್ತು ಉಪಾಧ್ಯಕ್ಷರಾಗಿ ಶಿವಗೌಡ ಪಾಟೀಲ್ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಇಂದು ಶುಕ್ರವಾರ ದಿನಾಂಕ 19ರಂದು ಸಂಘದ ಕಾರ್ಯಾಲಯದಲ್ಲಿ ನಡೆದ ನೂತನ ಆಡಳಿತ ಮಂಡಳಿ ಸದಸ್ಯರ ಸಭೆಯಲ್ಲಿ ನೂತನ ಅಧ್ಯಕ್ಷರಾಗಿ ಪರಸ್ಗೌಡ ಉರ್ಫ್ ಅಣ್ಣಾಸಾಬ್ ಈರ್ಗೌಡ ಪಾಟೀಲ್ ಮತ್ತು ಉಪಾಧ್ಯಕ್ಷರಾಗಿ ಶಿವಗೌಡ ಭಾಸ್ಕರ್ ಪಾಟೀಲ್ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆಂದು ಸಹಾಯಕ ಚುನಾವಣಾ ಅಧಿಕಾರಿ ಅಣ್ಣಪ್ಪ ಸವದಿ ಘೋಷಣೆ ಮಾಡಿದರು.
ನಮಸ್ಕಾರಗಳು. ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರಿ ಸಂಘ ಜುಗೋಳದ ಈಗಾಗಲೇ ಕಳೆದ 7ನೇ ತಾರೀಕು ದಿನ ಸಾರ್ವತ್ರಿಕ ಚುನಾವಣೆ ನಡೆದ ಪ್ರಯುಕ್ತ ಎಲ್ಲ 11 ಸದಸ್ಯರನ್ನು ಆಯ್ಕೆ ಮಾಡೋದ್ರ ಮುಖೇನ ಇವತ್ತು ದಿನಾಂಕ 19/1/2024ರಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಆಯ್ಕೆ ಮಾಡುವಂಥ ಪ್ರಕ್ರಿಯೆ ಈಗ ತಾನೇ ಜರುಗ್ತಾ ಇದೆ. ಇದರಲ್ಲಿ ಅಧ್ಯಕ್ಷ ಸ್ಥಾನನ ಒಬ್ಬರಿಗೆ, ಉಪಾಧ್ಯಕ್ಷ ಸ್ಥಾನನ ಒಬ್ಬರಿಗೆ ಆಯ್ಕೆ ಮಾಡುವಂಥ ಒಂದು ಪ್ರಕ್ರಿಯೆ. ಅದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಅಣ್ಣಾಸಾಬ್ ಉರ್ಫ್ ಪರಸಗೌಡ ವೀರಗೌಡ ಪಾಟೀಲ್ ಅವರು ಕೇವಲ ಒಂದೇ ಒಂದು ನಾಮಪತ್ರ ಬಂದಿರೋದ್ರಿಂದ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಅಂತ ಈ ಮೂಲಕ ತಮ್ಮಲ್ಲಿ ಘೋಷಣೆ ಮಾಡುತ್ತೇನೆ. ಹಾಗೇನೆ ಈ ಸಂಘದ ಇನ್ನೋರ್ವ ಉಪಾಧ್ಯಕ್ಷರನ್ನಾಗಿ ಶಿವಗೌಡ ಭಾಸ್ಕರ್ ಪಾಟೀಲ್ ಇವರಿಗೂ ಕೂಡ ಕೇವಲ ಒಂದು ನಾಮಪತ್ರ ಸಲ್ಲಿಕೆಯಾಗುವುದರಿಂದ ಇವರನ್ನು ಕೂಡ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಅಂತ ಘೋಷಣೆ ಮಾಡಲಾಗಿದೆ. ಇಲ್ಲಿವರೆಗೆ ಚುನಾವಣೆ ಪ್ರಕ್ರಿಯೆಯಲ್ಲಿ ಪ್ರಾರಂಭದಿಂದ ಕೊನೆ ಹಂತದವರೆಗೂ ಸಹಕಾರ ನೀಡಿದಂಥ ಎಲ್ಲ ನಮ್ಮ ಗೌರವಾನ್ವಿತ ನಿರ್ದೇಶಕ ಮಂಡಳಿಯವರಿಗೂ, ಗೌರವಾನ್ವಿತ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಉಳಿದಂಥ ಎಲ್ಲ ಸದಸ್ಯರಿಗೂ, ಊರಿನ ಹಿರಿಯರಿಗೂ, ಪ್ರಮುಖರಿಗೂ, ಜೊತೆಗೆ ನಮ್ಮ ಸೊಸೈಟಿಯ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ತಮ್ಮೆಲ್ಲರಿಗೂ ಭಕ್ತಿಯಿಂದ ಈ ನಮಸ್ಕಾರವನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮದ ಬರ್ರಿ ಗೌಡ್ರೆ.
ಈ ಸಮಯದಲ್ಲಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಸನ್ಮಾನಿಸಲಾಯಿತು. ಬಳಿಕ ನೂತನ ಅಧ್ಯಕ್ಷರಾದ ಅಣ್ಣಾಸಾಬ್ ಪಾಟೀಲ್ ಮತ್ತು ಉಪಾಧ್ಯಕ್ಷರಾದ ಶಿವಗೌಡ ಪಾಟೀಲ್ ಮಾತನಾಡಿ, ಮಾಜಿ ರಾಜ್ಯಸಭಾ ಸದಸ್ಯ ಡಾಕ್ಟರ್ ಪ್ರಭಾಕರ್ ಕೋರೆ, ಮಾಜಿ ವಿಧಾನ ಪರಿಷತ್ ಸದಸ್ಯ ಮಹಾಂತೇಶ್ ಕವಟಗಿಮಠ್, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿ, ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ, ಕಾಗವಾಡ ಶಾಸಕ ರಾಜು ಕಾಗೆಯವರ ಮಾರ್ಗದರ್ಶನದಲ್ಲಿ ಸಂಘದ ಸದಸ್ಯರ ಮತ್ತು ಸಿಬ್ಬಂದಿ ವರ್ಗದವರ ಸಹಕಾರದೊಂದಿಗೆ ಸಂಘದ ಪ್ರಗತಿಗಾಗಿ ಮೊದಲಿನಂತೆಯೇ ಶ್ರಮಿಸುವುದಾಗಿ ತಿಳಿಸಿದರು. ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ರೈತ ಸದಸ್ಯರು ನಮ್ಮ ಮೇಲೆ ಇಟ್ಟಿರುವ ವಿಶ್ವಾಸಕ್ಕೆ ಚ್ಯುತಿ ಬರದಂತೆ ಕಾರ್ಯನಿರ್ವಹಿಸುವುದಾಗಿ ಭರವಸೆ ನೀಡಿದರು.
ನಮಸ್ಕಾರ.
ಮೊನ್ನೆ ನಡೆದಂಥ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರಿ ಸಂಘ ಜುಗೂಳದರ ಚುನಾವಣೆಯಲ್ಲಿ ನಮ್ಮ ರೈತ ಅಭಿವೃದ್ಧಿ ಪ್ಯಾನಲನ್ನು ಜುಗೂಳ್ ಮತ್ತು ಶಾಪುರ್ ಗ್ರಾಮಸ್ಥರು ಅತ್ಯಧಿಕ ಬಹುಮತದಿಂದ ಚುನಾವಣೆಯಲ್ಲಿ ಭರ್ಜರಿಯನ್ನು ಜಯ ತಂದದ್ದು ಕೊಟ್ಟಕ್ಕಾಗಿ ನಾನು ನಮ್ಮ ಕಮಿಟಿ ವತಿಯಿಂದ ಸಮಸ್ತ ಗ್ರಾಮಸ್ಥರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಸಂಘವು ಒಂದು 100 ವರ್ಷ ಇತಿಹಾಸ ಕಂಡಂಥ ಇದೊಂದು ಸಂಸ್ಥೆ. ನಮ್ಮ ಹಿರಿಯರು, ಪೂರ್ವಜರು ಈ ಸಂಸ್ಥೆಯನ್ನು ಗ್ರಾಮದ ಜನತೆಯ ಅನುಕೂಲಕ್ಕಾಗಿ ಇದನ್ನು ಸ್ಥಾಪನೆ ಮಾಡಿದ್ರು. ಅವರ ಉದ್ದೇಶವನ್ನು ನಾವು ಪಾಲನೆ ಮಾಡಿಕೊಂಡು ಕಳೆದ 30 ವರ್ಷಗಳಿಂದ ಈ ಸಂಸ್ಥೆಯಲ್ಲಿ ಪ್ರಾಮಾಣಿಕತೆಯಿಂದ ಮತ್ತು ಪಾರದರ್ಶಕತೆಯಿಂದ ಆಡಳಿತವನ್ನು ನಡೆಸುತ್ತಾ ಬಂದಿದ್ದೀವಿ. ಇವತ್ತು ನಡೆದಂಥ ಉಪ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನದಲ್ಲಿ ನನ್ನನ್ನು ಗ್ರಾಮದ ಎಲ್ಲ ಜನತೆ, ಯುವಕರು, ಶಾಪುರ್ ಗ್ರಾಮದ ಯುವಕರು, ಶಾಪುರ್ ಗ್ರಾಮದ ಹಿರಿಯರು ಎಲ್ಲರೂ ಕೂಡಿಸಿ ನನ್ನನ್ನು ಅಧ್ಯಕ್ಷನನ್ನಾಗಿ, ನಮ್ಮ ಹಿರಿಯರಾಗಿರುವಂಥ ಭಾಸ್ಕರ್ ವಕೀಲರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾನು ನಮ್ಮ ಇಬ್ಬರ ವತಿಯಿಂದ ಸಮಸ್ತ ಗ್ರಾಮಸ್ಥರಿಗೆ ಮತ್ತು ನಮ್ಮ ಎಲ್ಲ ಕಮಿಟಿ ಸದಸ್ಯರಿಗೆ ವಂದನೆಗಳನ್ನು ಸಲ್ಲಿಸಿ, ಇವತ್ತು ಈ ಸಂಸ್ಥೆಯನ್ನು ಇವತ್ತಿನ ತನಕ ಯಾವ ರೀತಿಯಿಂದ ಪ್ರಾಮಾಣಿಕತೆಯನ್ನು ನಡೆಸ್ಕೊತ ಬಂದಿದ್ದೀವಿ, ಅದೇ ರೀತಿಯಾದಂಥ ಪ್ರಾಮಾಣಿಕ ಹಾಗೂ ಪಾರದರ್ಶಕವಾದ ಆಡಳಿತವನ್ನು ಕೊಡ್ತೀವಿ. ನಾವು ಯಾವುದೇ ಥರ ಅಂತ ಈ ಸಂಸ್ಥೆಯಲ್ಲಿ ರಾಜಕೀಯವನ್ನು ಮಾಡೋದಿಲ್ಲ. ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಪರವಾಗಿ ಮತ ಮಾಡಲಿ ಅಥವಾ ವಿರೋಧವಾಗಿ ಮಾಡಲಿ, ಎಲ್ಲರನ್ನ ಸಮಾನವಾಗಿ ನೋಡ್ಕೊಂಡು ಹೋಗ್ತೀವಿ. ಬರುವಂಥ ದಿನಗಳಲ್ಲಿ ನಾವು ಘೋಷಣೆ ಮಾಡಿದಂಥ ಕೆಲವೊಂದು ಯೋಜನೆಗಳನ್ನು ನಾವು ಜಾರಿಗೆ ತರ್ತಾ ಇದ್ದೀವಿ. ಸದ್ಯದಲ್ಲಿ ಒಂದು ತಿಂಗಳಲ್ಲಿ CSC centre ಪ್ರಾರಂಭ ಆಗೋದಿದೆ. ಇವತ್ತು ನಿನ್ನೆ ಬಂದಂಥ ಮಾಹಿತಿ ಪ್ರಕಾರ ನಮಗೆ ಅಥಣಿ ತಾಲೂಕಿನಲ್ಲಿ ನಮ್ಮ ಗ್ರಾಮ, ನಮ್ಮ ಸೊಸೈಟಿ, ನಮ್ಮ ಗ್ರಾಮಕ್ಕೆ ಅಂದರೆ ನಮ್ಮ ಸಂಘಕ್ಕೆ ಜನರಿಕ್ ಮೆಡಿಕಲ್ ಸ್ಟೋರ್ಸ್ ಇದರ ಪರ್ಮಿಷನ್ ಸಿಗುವಂಥ ಭರವಸೆ ಸಿಕ್ಕಿದೆ. ಆ ಎರಡೂ ಕಾರ್ಯಗಳನ್ನು ಬರುವ ಮಾರ್ಚ್ ತಿಂಗಳ ಒಳಗಾಗಿ ನಾವು ಅದನ್ನು ಪೂರ್ತಿಗೊಳಿಸಿ ಗ್ರಾಮಸ್ಥರಿಗೆ ಇನ್ನೂ ಸರ್ಕಾರದಿಂದ ಸಿಗುವಂಥ ಸಹಾಯ ಸವಲತ್ತುಗಳನ್ನು ಸರ್ಕಾರದವರು ನಾಳೆ 28ನೇ ತಾರೀಕು ಬಜೆಟ್ನಾದ ನಂತರ ಕೆಲವೊಂದು ಮಾರ್ಪಾಡುಗಳನ್ನು ಮತ್ತು ಸೂಚನೆಗಳನ್ನು ಕೊಡೋರದಾರ. ಅದು ಹೆಚ್ಚು ಕಡಿಮೆ ರೈತರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿವೆ. ಅದನ್ನು ಎಲ್ಲವನ್ನ ಪರಿಶೀಲಿಸಿ ಅದನ್ನೆಲ್ಲವನ್ನ ಅಧ್ಯಯನ ಮಾಡಿ ರೈತರಿಗೆ ಅನುಕೂಲ ಆಗುವಂಥ, ರೈತರಿಗೆ ಲಾಭದಾಯಕವಾಗುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ. ತಾವು ಇವತ್ತಿನ ತನಕ ಯಾವ ರೀತಿ ನಮಗೆ ಸಹಾಯ ಸಹಕಾರ ಕೊಟ್ಟಿದ್ದೀರಿ, ಇದೇ ಸಹಾಯ ಸಹಕಾರನ ಮುಂದಿನ ದಿನಮಾನಗಳಲ್ಲಿ ಇಡೀ ಗ್ರಾಮಸ್ಥರು, ಹಿರಿಯರು ನಮಗೆ ಆಶೀರ್ವಾದ ಮೂಲಕ ಕೊಡಬೇಕು.
ಕೊಡಬೇಕು. ಪಕ್ಷಾತೀತವಾಗಿ ನಡೆದಂಥ ಈ ಚುನಾವಣೆಯಲ್ಲಿ ತಮಗೆ ಮತ್ತೊಮ್ಮೆ ನನ್ನ ಎಲ್ಲರ ವತಿಯಿಂದ ತಮಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಮುಕ್ತಾಯವಾಗಿದೆ. ಅಧ್ಯಕ್ಷರಾಗಿ ಅಣ್ಣಾಸಾಬ್ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾಗಿ ನಾನು. ಈ ರಿಸಲ್ಟ ಇದು ಸಾಧಾರಣ 7ನೇ ತಾರೀಕು ಎಲೆಕ್ಷನ್ದ ಎಲ್ಲ ಸದಸ್ಯರು ನಮ್ಗೆ ಸಹಕಾರ ಕೊಟ್ಟದ್ರಿಂದ ನಾವು ಇಲೆಕ್ಟ್ ಆಗಿದ್ದೆವು. ಸತತ 30 ವರ್ಷದಿಂದ ಎಲ್ಲ ನಾವು ಸೇವೆ ಮಾಡ್ಕೊತ ಬಂದಿದ್ದೀವಿ. ಇನ್ನೇವರೆಗೆ ಯಾರು ವಿರೋಧವೂ ಮಾಡಿಲ್ಲ. ಆದ್ರೂ ಎಲೆಕ್ಷನ್ ಚುನಾವಣೆ ಆಯಿತು, ಅದಕ್ಕೆ ನಮ್ಗೆ ದುಃಖ ಆಗ್ತದೆ. ಆದ್ರೆ ಈಗೇನು ನಮ್ಮ ಸಾರ್ವಜನಿಕದಿಂದ ಎಲ್ಲರೂ ನಮ್ಗೇನು ನಮ್ಗೆ ಕಮಿಟಿಗೆ ಏನು ಸಹಕಾರ ಕೊಟ್ಟಿದ್ರು ಅವ್ರಿಗೆಲ್ಲ ಕೃತಜ್ಞತೆ ಹೇಳಿ ನಾನು ಎರಡು ಮಾತು.
ಎಲ್ಲರಿಗೂ ನಮಸ್ಕಾರ. ಮೊನ್ನೆ ನಡೆದಂಥ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರಿ ಸಂಘ ಜುಗುಳದರ ಚುನಾವಣೆಯಲ್ಲಿ ನಮ್ಮ ರೈತ ಅಭಿವೃದ್ಧಿ ಪೆನಲನ್ನು ಜುಗೂಳ್ ಮತ್ತು ಶಾಪುರ್ ಗ್ರಾಮಸ್ಥರು ಅತ್ಯಧಿಕ ಬಹುಮತದಿಂದ ಚುನಾವಣೆಯಲ್ಲಿ ಭರ್ಜರಿಯನ್ನು ಜಯ ತಂದದ್ದು ಕೊಟ್ಟಕ್ಕಾಗಿ ನಾನು ನಮ್ಮ ಕಮಿಟಿ ವತಿಯಿಂದ ಸಮಸ್ತ ಗ್ರಾಮಸ್ಥರಿಗೆ.
ಈ ವೇಳೆ ನೂತನ ಸದಸ್ಯರಾದ ಬಾಬುಗೌಡ ಪಾಟೀಲ್, ಚಿದಾನಂದ್ ಮಿಣಚಿ, ಆದಿನಾಥ್ ಮಗ್ದುಮ್, ಶಿವಾನಂದ್ ಕಡೋಲಿ, ಮಾಲ್ತಿ ಸುರೇಶ್ ಪಾಟೀಲ್, ಸೇವಂತಿ ವಿಶ್ವನಾಥ್ ಶಮನೇವಾಡಿ, ಕುಸುಮಾ ಜೈಪಾಲ್ ಯಮಕನಮರಡಿ, ಮಹಮ್ಮದ್ ರಫೀಕ್ ಮುಜಾವರ್, ಮಚ್ಚೀಂದ್ರ ಗಸ್ತಿ, ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಚಿದಾನಂದ್ ಬೇಡ್ಕಿಹಾಳೆ ಸೇರಿದಂತೆ ಸಂಘದ ಸಿಬ್ಬಂದಿ ವರ್ಗದವರು, ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. Punch ನ್ಯೂಸ್ಗಾಗಿ ಜುಗುಳದಿಂದ ಬಾಬಾ ಸಾಹೇಬ್ ತಾರ್ದಾಳೆ.